ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ಮತ್ತೊಂದು ಇಲಾಖೆಯಲ್ಲಿ ಹೊಸ ಹುದ್ದೆಗಳನ್ನು ನೋಟಿಫಿಕೇಶನ್ ಮಾಡಿರ್ತಾರೆ. ಯಾವ ಇಲಾಖೆ ಅಂದ್ರೆ BSWWB, Bengaluru ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರ್ತಕ್ಕಂತಹ ವಿವಿಧ ವೃಂದದ ಹುದ್ದೆಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ಇದಕ್ಕೆ ನೋಟಿಫಿಕೇಶನ್ ಡೇಟ್ ರಿಲೀಸ್ ಮಾಡಿದ ಡೇಟ್ ನೋಡ್ರಿ, 15-11-2025ರಂದು ಇದು ನೋಟಿಫಿಕೇಶನ್ ಡೇಟ್ ರಿಲೀಸ್ ಆಗಿರ್ತೈತಿ. ಮತ್ತು ಅರ್ಜಿಗಳು ಯಾವಾಗಿಂದ ಪ್ರಾರಂಭ ಆಕಾವಪ್ಪ ಅಂತಂದ್ರೆ 17-11-2025, ಅಂದ್ರೆ ಇವತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರ್ತೈತಿ. ಇದು ನೀವು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸೋಕೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ Subscribe ಮಾಡ್ಕೋರಿ, ಯಾಕಂದರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ವಿದ್ಯಾರ್ಥಿಗಳೇ, ಅಧಿಸೂಚನೆ ಬಗ್ಗೆ ನೋಡ್ರಿ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿರ್ತಾರೆ. ಇಲ್ಲಿ ಒಂದನೇದ ನೀವು ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತಿ. ಅದ್ರ ಜೊತೆಗೆ ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಬೇಕು. ನಿಮಗೆ ಎಕ್ಸಾಮ್ ಇರ್ತೈತಿ, ಅದು ಎಕ್ಸಾಮ್ದು ಸಿಲೆಬಸ್ ಮುಂದೆ ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳೇ, ಇದ್ರ ಬಗ್ಗೆನೇ ಇಲ್ಲಿ ನೋಡ್ರಿ. ಹುದ್ದೆಗಳ ವಿವರ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ. ಟೋಟಲ್ ಆಗಿ ಇದ್ರೊಳಗೆ 11 ಪೋಸ್ಟ್ಗಳನ್ನು ಕರೆದಿರ್ತಾರೆ. ಯಾವ ಪೋಸ್ಟ್ ಅದಾವೆ ಮತ್ತು ಟೋಟಲ್ ಆಗಿ ವೇಕೆನ್ಸಿಗಳು, ಪೋಸ್ಟ್ ವೈಸ್ ವೇಕೆನ್ಸಿಗಳು ಎಷ್ಟು ಅದಾವೆ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋದಾದರೆ, ಒಂದನೇದ ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ವೃಂದದ ಹುದ್ದೆಗಳೊಳಗೆ 13 ಪೋಸ್ಟ್ಗಳನ್ನು ಕಾಲ್ಫಾರ್ ಮಾಡಿರ್ತಾರೆ. ಎರಡನೇದ ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಬಿ, ಇದ್ರೊಳಗೂ ಕೂಡ 14 ಹುದ್ದೆಗಳನ್ನ ಹಂಚಿಕೆ ಮಾಡಿರ್ತಾರೆ. ಮತ್ತು ಮೂರನೇದು ನೋಡ್ರಿ, ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ, ಇದ್ರೊಳಗೆ 2 ವೇಕೆನ್ಸಿಗಳನ್ನ ಹಂಚಿಕೆ ಮಾಡಿರ್ತಾರೆ. ನೀವು ಸ್ಯಾಲ್ರಿ ಕೂಡ ಕೊಟ್ಟಿರ್ತಾರೆ, ಸ್ಯಾಲ್ರಿ ನೋಡ್ಬೋದು ಇಲ್ಲಿ. ಈಗ ಸಹಾಯಕ ಅಭಿಯಂತರರು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ 53,250ರಿಂದ 1,15,460 ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್ ಗ್ರೂಪ್ ಬಿ, ಇವೆಲ್ಲ ಪೋಸ್ಟ್ಗಳಿಗೆ ಸೇಮ್ ಸ್ಯಾಲ್ರಿ 53,250 ರೂಪಾಯಿದಿಂದ ನಿಮ್ಗೆ 1,15,460 ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರೊಳಗೆ 4 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿರ್ತಾರೆ. ಮತ್ತು ಐದನೇ ಪೋಸ್ಟ ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ ಒಳಗೆ 20 ಹುದ್ದೆಗಳನ್ನ ಹಂಚಿಕೆ ಮಾಡಿರ್ತಾರೆ. ಇವ್ರ ಸ್ಯಾಲ್ರಿ ಮಂತ್ಲಿ ನಿಮ್ಗೆ 39,170ರಿಂದ 99,410 ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಆರನೇ ಪೋಸ್ಟ ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಸಿ, ಇವರು ಕೂಡ ಮಂತ್ಲಿ ನಿಮ್ಗೆ 39,170ರಿಂದ 99,410 ರೂಪಾಯಿ ನಿಮ್ಗೆ ಸ್ಯಾಲ್ರಿ ಇದ್ದಿರ್ತೈತಿ. ಇದ್ರೊಳಗೆ 20 + 1 ಅಂದ್ರೆ 20 ಫ್ರೆಷರ್ ಹುದ್ದೆಗಳು ಇದ್ದಿರ್ತಾವೆ. ಹಿಮ್ ಅಂದ್ರೆ ಹಿಂಬಾಕಿ ಹುದ್ದೆಗಳು. ಹಿಂಬಾಕಿ ಅಂದ್ರೆ ಈಗ ಯಾವ ಅಂದ್ರೆ ಈಗ ಬಾಕಿ ಉಳಿದಿರ್ತಾವೆ ನೋಡ್ರಿ, ಅವು ಬಾಕಿ ಉಳ್ದಕ್ಕಂಥ ಹುದ್ದೆ. ಟೋಟಲಾಗಿ 21 ಪೋಸ್ಟು, 20 ಫ್ರೆಷರ ಮತ್ತು ಒಂದು ಬಾಕಿ ಉಳಿದಿರ್ತಕ್ಕಂಥ ಹುದ್ದೆ. ಏಳನೇ ಪೋಸ್ಟ ಸ್ನೇಹಿತರೆ, ಈ PDF ಪ್ರತಿಯೊಂದು ವೀಡಿಯೋದಾಗ ಹೇಳ್ತೀನಿ. ಆಲ್ಮೋಸ್ಟ್ ಈ PDF ಆಯ್ತು ಮತ್ತು ಅಪ್ಲೈ ಲಿಂಕ್ ಆಯ್ತು ಎಲ್ಲವೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತೆ ಅಂತ. ಮತ್ತು ವಿಡಿಯೋ ನೋಡತ್ತೀರಿ, ಆದ್ರೆ ನಮ್ಮ Telegram ಅಕೌಂಟ್ ಜಾಯ್ನ್ ಆಗ್ರಿ. ಯಾಕಂದ್ರೆ ಇದ್ರ ಸಂಪೂರ್ಣ ಮಾಹಿತಿನೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ. ಯಾಕಂದ್ರೆ ಇದನ್ನ PDF ಹಾಕಿನ ಅಂದ್ರೆ ನೀವು ಇಲ್ಲಿ ಕ್ಯಾಟಗರಿ ವೈಸ್ ವೇಕೆನ್ಸಿಗಳು ನೋಡ್ಕೊಳಕ್ಕೂ ಬರ್ತೈತಿ. ಇದ್ರ ಜೊತೆಗೆ ಮತ್ತು ಅಪ್ಲೈ ಲಿಂಕ್ ಕೂಡ ಇರ್ತೈತಿ. ನಿಮ್ಗೆ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಅರ್ಜಿ ಹಾಕಕ್ಕೆ ಕೂಡ ಬರ್ತೈತಿ. ಅದಕ್ಕಾಗಿ ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕನ್ನು ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಕಿರಿಯ ಅಭಿಯಂತರ ಮೆಕ್ಯಾನಿಕಲ್ ಗ್ರೂಪ್ ಸಿ, ಇದರಲ್ಲಿ 10 ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಮತ್ತು ಸಹಾಯಕ ಗ್ರೂಪ್ ಸಿ, ಇದ್ರೊಳಗೆ 3 ಹಿಂಬಾಕಿ ಹುದ್ದೆಗಳು ಇದ್ದಿರ್ತಾವೆ. ಮತ್ತು ಕಿರಿಯ ಸಹಾಯಕ ಗ್ರೂಪ್ ಸಿ, ಇದ್ರೊಳಗೆ 50 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿರ್ತಾರೆ. ಮತ್ತು ಮಾಪನ ಓದುಗ ಗ್ರೂಪ್ ಸಿ, ಇದ್ರೊಳಗೆ 37 ಹಿಂಬಾಕಿ ಹುದ್ದೆಗಳು, ಅಂದ್ರೆ ಬಾಕಿ ಉಳಿದಿರ್ತಕ್ಕಂಥ ಹುದ್ದೆ. ಇವ್ರ ಸ್ಯಾಲ್ರಿ ನೋಡ್ರಿ, 27,750ರಿಂದ 86,910 ರೂಪಾಯಿ ನಿಮಗೆ ಸ್ಯಾಲ್ರಿ ಕೊಟ್ಟಿರ್ತಾರೆ. ಮತ್ತು ಮಾಪನ ಓದುಗ ಇವರಲ್ಲೂ ಕೂಡ 37 ಹಿಂಬಾಕಿ ಹುದ್ದೆಗಳು ಇದ್ದಿರ್ತಾವೆ. ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ, ಇವರಲ್ಲಿ 4 ವೇಕೆನ್ಸಿಗಳನ್ನ ಕಾಲ್ಫಾರ್ ಮಾಡಿರ್ತಾರೆ. ಇವರು ಕೂಡ ಮಂತ್ಲಿ ನಿಮ್ಗೆ 27,750ರಿಂದ 86,910 ರೂಪಾಯಿ ನಿಮಗೆ ಸ್ಯಾಲ್ರಿನ ಕೊಟ್ಟಿರ್ತಾರೆ. ಟೋಟಲ್ ಆಗಿ 120 ಫ್ರೆಷರ್ ಪ್ಲಸ್ 45 ಹಿಂಬಾಕಿ ಹುದ್ದೆಗಳು, ಅಂದ್ರೆ ಟೋಟಲ್ ಆಗಿ 165 ವೇಕೆನ್ಸಿಗಳನ್ನ ಕರೆದಿರ್ತಾರೆ, ಕಾಲ್ಫಾರ್ ಮಾಡಿರ್ತಾರೆ. 165 ಪೋಸ್ಟ್ಗಳಿಗೆ ಕಾಲ್ಫಾರ್ ಮಾಡಿರ್ತಾರೆ. ಇದಕ್ಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಇರಬೇಕು ಅಂತ ಇಲ್ಲಿ ನೋಡ್ಬೋದು. ಈಗ ಸಹಾಯಕ ಅಭಿಯಂತರ ಸಿವಿಲ್ ಗ್ರೂಪ್ ಬಿ, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ಕ್ವಾಲಿಫಿಕೇಷನ್ ನೋಡ್ಬೋದು. ನೀವು ಡಿಗ್ರಿಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆದವರು ಈ ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಕಂಪ್ಯೂಟರ್ ನಾಲೆಜ್ ಇರಬೇಕು, 6 ಮಂತ್ಸ್ ನಿಮ್ಗೆ ಡ್ಯೂರೇಷನ್ ಕೋರ್ಸ್ ಇರಬೇಕು. ಈ ರೀತಿಯಾಗಿತ್ತಂದ್ರೆ ನೀವು ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡನೇ ಪೋಸ್ಟ ಸಹಾಯಕ ಅಭಿಯಂತರರು, ಇದು ಎಲೆಕ್ಟ್ರಿಕಲ್ ಒಳಗೆ ಬರ್ತೈತಿ, ಗ್ರೂಪ್ ಬಿ ವೃಂದದ ಹುದ್ದೆಗಳು. ಇದಕ್ಕೂ ಕೂಡ ಡಿವಿಲ್ ಇಂದ ನೋಡ್ರಿ, ಡಿಗ್ರಿ ಇನ್ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮತ್ತು ಅಥವಾ ಟೆಕ್ನಾಲಜಿ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ 6 ಮಂತ್ಸ್ ಡ್ಯೂರೇಷನ್ ಇರಬೇಕು ಕಂಪ್ಯೂಟರ್ ಕೋರ್ಸ್ ಬೇಸಿಕ್ಸ್ದ. ಮತ್ತು ಅದೇ ರೀತಿಯಾಗಿ ಮೂರನೇ ಪೋಸ್ಟ ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ವಿದ್ಯಾರ್ಥಿಗಳ ಕ್ವಾಲಿಫಿಕೇಷನ್ ನೋಡ್ಬೋದು. ಡಿಗ್ರಿದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಇದ್ರ ಜೊತೆಗೆ ಯಾವ್ದಾದ್ರು ಒಂದು ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆದರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೂ ಕೂಡ computer literature 6 month duration computer basics ಬಗ್ಗೆ ನಿಮಗೆ ನಾಲೆಜ್ ಇರಬೇಕು. ಮತ್ತು ನಾಲ್ಕನೇ ಪೋಸ್ಟ ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಕ್ವಾಲಿಫಿಕೇಷನ್ ನೋಡ್ಬೋದು. ಡಿಗ್ರಿ ಇನ್ ಕಂಪ್ಯೂಟರ್ ಸೈನ್ಸ್ ನೋಡ್ಬೋದು. ಡಿಗ್ರಿಯಲ್ಲಿ ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಇದು ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದಕ್ಕೂ 6 ಮಂತ್ಸ್ ಡ್ಯೂರೇಷನ್ ನಿಮ್ಗೆ ಕಂಪ್ಯೂಟರ್ದ ಬೇಸಿಕ್ಸ್ ಬಗ್ಗೆ ಇರಬೇಕಾಕೈತಿ. ಅದೇ ರೀತಿಯಾಗಿ ಐದನೇ ಪೋಸ್ಟ ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ನೀವು 3 ವರ್ಷಗಳ ಕಾಲ ಡಿಪ್ಲೊಮಾದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆದರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇದಕ್ಕೂ ಕೂಡ 6 ಮಂತ್ಸ್ ನಿಮಗೆ ಡ್ಯೂರೇಷನ್ ಇರಬೇಕು. ಮತ್ತು ಆರನೇ ಪೋಸ್ಟ, ಆರನೇದು ಯಾವುದಂದ್ರೆ ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್, ಇದು ಗ್ರೂಪ್ ಸಿ ವೃಂದದ ಹುದ್ದೆಗಳಾಗಿದ್ದು, ಇದಕ್ಕೂ ಕೂಡ ನೀವು 3 ವರ್ಷಗಳ ಕಾಲ ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆದರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ ನೀವು 6 ಮಂತ್ಸ್ ಡ್ಯೂರೇಷನ್ ಇರಬೇಕು ಕಂಪ್ಯೂಟರ್ ಬೇಸಿಕ್ಸ್ ಬಗ್ಗೆ. ಏಳನೇ ಪೋಸ್ಟ ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್. ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ನೀವು 3 ವರ್ಷಗಳ ಕಾಲ ಡಿಪ್ಲೊಮಾದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಥವಾ ಟೆಕ್ನಾಲಜಿ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿದ್ದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ 6 ಮಂತ್ಸ್ ನೀವು ಡ್ಯೂರೇಷನ್, ಕಂಪ್ಯೂಟರ್ ಬೇಸಿಕ್ಸ್ ಬಗ್ಗೆ ನೀವು 6 ಮಂತ್ ಡ್ಯೂರೇಷನ್ ಇರಬೇಕು. ಮತ್ತು ಎಂಟನೇ ಪೋಸ್ಟ ಸಹಾಯಕ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಇದು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆರ್ಟ್ಸ್ ವಿದ್ಯಾರ್ಥಿಗಳಾಯ್ತು, ಮತ್ತು ನೀವೇನಾದ್ರೂ ಕಾಮರ್ಸ್ ಮಾಡಿದ್ರಂದ್ರೆ, ಮತ್ತು ವಿತ್ ಸೈನ್ಸ್, ಇದರಲ್ಲಿ ಯಾವುದಾದ್ರೂ ಒಂದು ಮಾಡಿದ್ರಂದ್ರೂ ಕೂಡ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದಕ್ಕಂದ್ರೆ ಸಹಾಯಕ ಗ್ರೂಪ್ ಸಿ ಮತ್ತು ಕಿರಿಯ ಸಹಾಯಕ ಗ್ರೂಪ್ ಸಿ, ಇದಕ್ಕೂ ಕೂಡ PUC complete ಮಾಡಿರ್ಬೇಕು. ಮತ್ತು ಒಂದು ವರ್ಷ ನಿಮಗೆ ಕಂಪ್ಯೂಟರ್ ಬೇಸಿಕ್ ಅಂದ್ರೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಕತಿ. ಅದೇ ರೀತಿಯಾಗಿ ಮಾಪನ ಓದುಗ, ಇದಕ್ಕೂ ಕೂಡ ನೀವು 12ನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಮತ್ತು 6 ತಿಂಗಳ ಕಾಲ, ಇಲ್ಲಿ ನೋಡ್ರಿ, 6 ಮಂತ್ಸ್ ನೀವು ಕಂಪ್ಯೂಟರ್ ಬೇಸಿಕ್ಸ್ ಬಗ್ಗೆ ನಿಮಗೆ ನಾಲೆಜ್ ಇರಬೇಕಾಕತಿ. ವಿತ್ ಸರ್ಟಿಫಿಕೇಟ್ ಅವ್ರು ಇದ್ದರೂ ಕೂಡ ನಡಿತೈತಿ. ಮತ್ತು ಲಾಸ್ಟ್ನೇ ಪೋಸ್ಟ್ ನೋಡ್ಬೋದು, ಎರಡನೇ ದರ್ಜೆ ಉಗ್ರಾಣ ಪಾಲಕ. ಇದಕ್ಕೂ ಕೂಡ PUC complete ಮಾಡಿರ್ಬೇಕು. ನಿಮಗೆ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಯಾವುದಂದ್ರೆ ಮಟೀರಿಯಲ್ ಮ್ಯಾನೇಜ್ಮೆಂಟ್ ಅಂತ ಸರ್ಟಿಫಿಕೇಟ್ ಹೊಂದಿರಬೇಕು. ಇದ್ರ ಜೊತೆಗೆ 1 ಇಯರ್ ನಿಮಗೆ ಕಂಪ್ಯೂಟರ್ ಬೇಸಿಕ್ ಬಗ್ಗೆ ನಿಮಗೆ ನಾಲೆಜ್ ಇತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಇದಕ್ಕೆ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಮಿನಿಮಮ್ 18 ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ. ಅದ್ರ ಜೊತೆಗೆ ಗರಿಷ್ಠ ವಯೋಮಿತಿ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ 38 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಪ್ರವರ್ಗ 2A ಮತ್ತು 2B, 3A, ಅದ್ರ ಜೊತೆಗೆ 3B ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 41 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಪರಿಶಿಷ್ಟ ಪಂಗಡ ಕೆಟಗರಿ 1 ಅಭ್ಯರ್ಥಿಗಳಿಗೆ 43 ವರ್ಷ, ಈ ರೀತಿಯಾಗಿ ನೀವು ವಯಸ್ಸನ್ನು ಕೊಟ್ಟಿರ್ತಾರೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ, ಮೊದಲೇ ತಿಳಿಸ್ಕೊಟ್ಟನು. ಯಾವಾಗಂದ್ರೆ 17/11/2025ರಂದು, ಅಂದ್ರೆ ಇವತ್ತಿದ ಅಪ್ಲಿಕೇಶನ್ ಡೇಟ್. ಇವತ್ತು ಅರ್ಜಿ ತೊಗೋತೈತಿ, ಇದು ಸ್ಟಾರ್ಟ್ ಆಗಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ 25/11/2025. ಇಲ್ಲಿ ನೀವು ಗಮನ ಇಟ್ಟು ನೋಡ್ಬೇಕಾಕತಿ. ಯಾಕಂದ್ರೆ ನಿಮಗೇನು ಒಂದೊಂದು ತಿಂಗಳ, ಎರಡೆರಡು ತಿಂಗಳ ಸಲ್ಸಕ್ಕೆ ಟೈಮ್ ಇರಂಗಿಲ್ಲ. ಕೇವಲ ಇಲ್ಲಿ ನೋಡ್ರಿ, 17ನೇ ತಾರೀಕು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆದರೆ 25ನೇ ತಾರೀಕು ಎಂಡ್ ಆಕೈತಿ. ಭಾಳ ದಿನ ನಿಮ್ಗೆ ಟೈಮ್ ಕೊಟ್ಟಿಲ್ಲ. ಮತ್ತು ಪೇಮೆಂಟ್ ಮಾಡೋಕ್ಕೂ ಕೂಡ ಕೇವಲ ಒಂದಿನ ಅಷ್ಟೇ ಇದಿರ್ತೈತಿ. 26ನೇ ತಾರೀಕು ನಿಮಗೆ ಪೇಮೆಂಟ್ ಮಾಡೋಕೆ ಲಾಸ್ಟ್ ಇದಿರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ವಿದ್ಯಾರ್ಥಿಗಳೇ, ಈ ವೆಬ್ಸೈಟ್ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಅವೈಲಬಲ್ ಇರ್ತೈತಿ ನೋಡ್ರಿ.
ನಿಮ್ಮದು ಕ್ವಾಲಿಫಿಕೇಷನ್ ಇತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಶುಲ್ಕ ನೋಡ್ಬೋದು. ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು ಯಾವುವು ಅಂದ್ರೆ, ಪ್ರವರ್ಗ 2A ಬತ್ತು, 2B ಬತ್ತು, 3A ಬತ್ತು, 3B ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ₹750 ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಕೆಟಗರಿ 1, ಮಾಜಿ ಸೈನಿಕ ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ ₹500 ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250. ಈ ರೀತಿಯಾಗಿ ನಿಮ್ಗೆ ಶುಲ್ಕವನ್ನು ಕೊಟ್ಟಿರ್ತಾರೆ. ಮತ್ತು ಒಮ್ಮೆ ನೀವೇನಾದ್ರು ಅಮೌಂಟ್ ಪೇ ಮಾಡಿದ್ರೆ ನಿಮ್ಗೆ ಶುಲ್ಕವನ್ನು ಹಿಂದಿರುಗಿಸುವುದಿಲ್ಲ. ಮತ್ತು ಎಕ್ಸಾಮಿನೇಷನ್ ಪ್ಯಾಟರ್ನ್ ನೋಡ್ಬೋದು. ನಿಮ್ಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತೈತಿ, ಅದು OMR, ಇದು ಆಫ್ಲೈನ್ ಇರ್ತೈತಿ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರಂಗಿಲ್ಲ ನಿಮ್ಗೆ. ಆಫ್ಲೈನ್ ಮೂಲಕ ಇದಕ್ಕೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಈ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರ್ತಾರೆ, ಇಲ್ಲಿ ನೀವು ನೋಡ್ಕೋಬೋದು. ಪ್ರಶ್ನೆ ಪತ್ರಿಕೆ ಈಗ ಸಹಾಯಕ ಗ್ರೂಪ್ ಸಿ ಹುದ್ದೆಗಳಿಗೆ ಸಿಲೆಬಸ್ ಬೇರೆ ಇರ್ತೈತಿ. ಮತ್ತು ಕಿರಿಯ ಅಭಿಯಂತರರು ಮತ್ತು ಕಿರಿಯ ಎಲೆಕ್ಟ್ರಿಕಲ್ ಗ್ರೂಪ್ ಸಿ ಬತ್ತು, ಅದ್ರಾಗ ಮೆಕ್ಯಾನಿಕಲ್ ಗ್ರೂಪ್ ಸಿ ಬತ್ತು, ಇದಕ್ಕೆ ಇವರಿಗೆ ಈ ಪೋಸ್ಟಿಗೆ ನೀವು ಅರ್ಜಿ ಸಲ್ಲಿಸಿದ್ರೆ ಇದಕ್ಕೆ ಸಿಲೆಬಸ್ ಬೇರೆ ಇರ್ತೈತಿ. ಮತ್ತು ಸಹಾಯಕ ಅಭಿಯಂತರರು ಮತ್ತು ಕಂಪ್ಯೂಟರ್ ಸೈನ್ಸ್, ಅದೇ ರೀತಿಯಾಗಿ ಎಲೆಕ್ಟ್ರಿಕಲ್ ಇವ್ರಿಗೆ ಸಿಲೆಬಸ್ ಬೇರೆ. ಈಗ ಪ್ರತಿಯೊಬ್ಬರಿಗೂ ಐತ್ಲೆ ಹಿಂಗೆ ಒಂದೊಂದು ಒಂದೇ ಒಂದೇ ಸಿಲೆಬಸ್ ಇರಂಗಿಲ್ಲ, ಎಲ್ಲರಿಗೂ ಕೂಡ ಸಿಲೆಬಸ್ ಬೇರೆ ಬೇರೆ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು. ಬೇಕಾಗಿತ್ತಂದ್ರೆ ಮೊದಲೇ ತಿಳಿಸ್ಕೊಟ್ಟಿನಿ, PDF ಕೂಡ ಅವೈಲೇಬಲ್ ಇರ್ತದೆ ನಮ್ಮ Telegram ಗ್ರೂಪ್ನಲ್ಲಿ. ನೀವು ಸಿಲೆಬಸ್ ಕೂಡ ಚೆಕ್ ಮಾಡ್ಕೋಬೋದು.